Agni, forever on fire.
ವಿಧಾನಸಭೆ ಕಲಾಪದಲ್ಲಿ ಗಂಗಾ ಕಲ್ಯಾಣ ಗದ್ದಲ. ಹೆಚ್ಚಿನ ಕೊಳವೆ ಬಾವಿಗಾಗಿ ಶಾಸಕ chandru lamani ಆಗ್ರಹಿಸಿದ್ದಾರೆ. ಕೇವಲ ಎರಡ್ ಮೂರು ಕೊಳವೆ ಬಾವಿಗಳನ್ನು ಕೊಟ್ರೆ ಸಾಕಾಗಲ್ಲ, ಜನರಿಂದ ಬಯಸಿಕೊಳ್ಳಕ್ಕೆ ಆಗಲ್ಲ ಅಂತ ಬಿಜೆಪಿ ಶಾಸಕ ಹೇಳಿರೋದು. ಚಂದ್ರು ಲಮಾಣಿಗೆ ಸಾಥ್ ನೀಡಿದ್ದಾರೆ ಸುನಿಲ್ ಕುಮಾರ್ ಅವರು ಕೂಡ. ಹೌದು ಅನ್ನೋದನ್ನ ಅವ್ರು ಹೇಳಿದ್ದಾರೆ. ಗಂಗೆಯೂ ಇಲ್ಲ, ಕಲ್ಯಾಣವೂ ಇಲ್ಲ, ಗಂಗಾ ಕಲ್ಯಾಣ ಯೋಜನೆಯನ್ನೇ ಮುಚ್ಚಿಬಿಡಿ ಅಂತ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇದೇ ವಿಚಾರಕ್ಕೆ ನಯನಾ ಮೋಟಮ್ಮ ಬಿಜೆಪಿ ನಾಯಕರ ನಡುವೆ ವಾಕ್ ಸಮರ ಆಗ್ಬಿಟ್ಟಿದೆ.
ಇವತ್ತು ಅಂಬೇಡ್ಕರ್ ನಿಗಮ ಆಗಿರ್ಬೋದು, ಆದಿಜಂಬ ನಿಗಮ ಆಗಿರ್ಬೋದು, ತಾಂಡ ನಿಗಮ ಆಗಿರ್ಬೋದು, ಇವೆಲ್ಲವೂ ಸಹಿತ ನಾವು ಮೂಲ ಒಂದು ಆಶಯವನ್ನ ಇಟ್ಕೊಂಡಿದ್ವಿ. ಏನಂದ್ರೆ ಅಲ್ಲಿರುವಂತ ಜನರ ಕಾಲೋನಿಗಳಲ್ಲಿ, ತಾಂಡಗಳಲ್ಲಿ, ಹಟ್ಟಿಗಳಲ್ಲಿ ಇರುವಂತ ಜನರಿಗೆ ಅಲ್ಲಿರುವಂತ ಮೂಲಭೂತ ಸೌಕರ್ಯವನ್ನ ಕೊಡ್ಬೇಕಂತ ಒಂದು ಆಶೆಯನ್ನ ನಾವು ಇಟ್ಕೊಂಡು ಇವತ್ತು ನಿಗಮವನ್ನ ಮಾಡಿದೀವಿ. ಆದ್ರೆ ಇವತ್ತಿನ ದಿನ ಏನ್ ನಡೀತಾ ಇದೆ ಅಂದ್ರೆ ಒನ್ಲಿ ಸ್ಕೀಮ್ಗಳಿಗೆ ಮಾತ್ರ ಈ ನಿಗಮಗಳು ಆಗಿದೆ. ಇವತ್ತು ತಾಂಡ ನಿಗಮದಿಂದ ಇವತ್ತಿನವರೆಗೂ ಒಂದು ಸಹಿತ ಕೆಲಸಗಳನ್ನು ಮಾಡಕ್ಕಾಗಿಲ್ಲ. ನೀವು ಸಹಿತ ನಮ್ಮ ತಾಂಡ ನಿಗಮಕ್ಕೆ ಬರೋರು, ಉಪ ನೀವು ಉಪಾಧ್ಯಕ್ಷರು ಕುತ್ಕೊಂಡಿದ್ದೀರಿ, ನೀವೆಷ್ಟು ಭೂಮಿ ಪೂಜೆಯನ್ನ ಮಾಡಿದಿರಿ ಹೇಳಿ ಹಾಗಿದ್ರೆ. ಸಭಾಧ್ಯಕ್ಷರೇ, ಇನ್ನೂವರೆಗೂ ಸಹಿತ ನಮ್ಮ ತಾಂಡ ನಿಗಮದಿಂದ ಇವನ್ ಬೇರೆ ಬೇರೆ ನಿಗಮದಿಂದನೂ ಒಂದು ಕೊಳವೆ ಬಾವಿನ ನಾವು ಕೊರೆಸ್ಲಿಕ್ಕೆ ಆಗಿಲ್ಲ. ಎರಡು ವರ್ಷ ಆಯ್ತು ನಾವು ಬಂದು ಶಾಸಕರಾಗಿ. ಜನರಿಗೆ ಏನು ಉತ್ತರ ಕೊಡೋದು ಒಂದು. ಎರಡನೇದ್ದು, ನೀವು ಟಾರ್ಗೆಟ್ ಏನು ಕೊಟ್ಟಿದ್ದೀರಿ, ಒಂದು ನಿಗಮಕ್ಕೆ ಎಷ್ಟು ಟಾರ್ಗೆಟ್ ಕೊಟ್ಟಿದ್ದಾರೆ ಅಂದ್ರೆ ಎರಡು ಮೂರು ಟಾರ್ಗೆಟ್ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಬಂದಿದ್ದು ಸಾವಿರ ಅಪ್ಲಿಕೇಶನ್. ದಯವಿಟ್ಟು ಕೈ ಮುಗಿದು ಹೇಳ್ತಿದ್ದೀನಿ ನಿಮ್ಗೆ, ನೀವೇ ಮಾಡ್ಕೊಂಡ್ಬಿಡಿ. ಸಾವಿರ ಜನ ನಾವೆಲ್ಲಿ ವಿರೋಧ ಹಾಕೊಳ್ಳೋಣ, ನಾವು ವಿರೋಧ ಹಾಕೊಳ್ಳಕ್ ರೆಡಿ ಇಲ್ಲ. ಕೊಡೋದಾದ್ರೆ ಒಂದ್ ಮೂವತ್ತು ನಲ್ವತ್ತು ಕೊಡಿ. ಹಿಂದ್ ಸರ್ಕಾರ ಇದ್ದಾಗ ಬರೀ ಸಾಂಸ್ಥಿಕ ಕೋಟಾನೇ ಇಪ್ಪತ್ತು ಮೂವತ್ತು ಕೊಟ್ಟಿದ್ದೀರಿ. ಅವತ್ತಿನ ದಿನ ಟಾರ್ಗೆಟ್ ಇಪ್ಪತ್ತು ಮೂವತ್ತಿತ್ತು. ದಯವಿಟ್ಟು ಇದನ್ನು ಗಮನ ಹರಿಸ್ರಿ. ಜನರನ್ನ ನಾವು ವಿರೋಧ ಕಟ್ಕೊಳಕ್ ಆಗೋದಿಲ್ಲ, ಅಷ್ಟು ಪ್ರಮಾಣದಲ್ಲಿ ಅಪ್ಲಿಕೇಶನ್ ಬರ್ತಾ ಇದೆ. ಇದರಿಂದ ನಮಗ್ ತೊಂದರೆ ಆಗ್ತಿದೆ. ನಮ್ಮ ಮನೆ ಬಂದ್ ಬಂದು ಬೈತಾರೆ, ನೀವೇನ್ರಿ ಏನು ಮಾಡ್ಕೊಡಲ್ಲ ಅಂತಾರೆ.
ಆಯ್ತು ಆಯ್ತು, ಹೇಳಿದಿರಿ ಹೇಳಿದಿರಿ ಬಿಡಿ ಈಗ.
ಅಲ್ಲ ಅಲ್ಲ ಸಭಾಧ್ಯಕ್ಷರು, ಅವ್ರ
ಹೇಳಿದ್ರಿ ಅಲ್ಲ, ಹೇಳಿದಿರಿ. ಮಂತ್ರಿಗಳು
ಇಪ್ಪತ್ತು ಇಪ್ಪತ್ತೈದು ಮೂವತ್ತು
ಅವ್ರು ಹೇಳಿ ಉತ್ತರ ಹೇಳಿ ಕುತ್ಕೊಳ್ರಿ ಕುತ್ಕೊಳ್ರಿ.
ಅಲ್ಲ ಯಾವ
ಕುತ್ಕೊಳ್ರಿ. ಏನು ಹೇಳ್ಬೇಕು?
ಉತ್ತರ ಹೇಳ್ತಾರೆ ಕೇಳ್ರಿ.
ಮುಖ ತೋರ್ಸಕ್ ನಾಚಿಕೆ ಆಗ್ತದೆ ಅಧ್ಯಕ್ಷರೇ.
ಅಧ್ಯಕ್ಷ ಅಧ್ಯಕ್ಷರೇ, ದಿನ ಬೆಳಗ್ಗೆ ಬೆಳಗಿನ ಸಾಯಂಕಾಲವರೆಗೂ ಸರ್, ಅಧ್ಯಕ್ಷ,
ಅಲ್ಲ
ಸಾವಿರ ಅಪ್ಲಿಕೇಶನ್ ಬಂದಿದೆ
ಏನಾಗಿದೆ ಅಂತಂದ್ರೆ ಗಂಗಾ ಕಲ್ಯಾಣ ಗಂಗಾ ಕಲ್ಯಾಣಕ್ಕೆ ಗಂಗಾ ಕಲ್ಯಾಣಕ್ಕೆ ಇಟ್ಟಂತ ಅನುದಾನನೇ ಕಡಿಮೆ.
ಸಭಾಧ್ಯಕ್ಷರೇ, ಬಂದು ಸಾವಿರ ಅಪ್ಲಿಕೇಶನ್ ಬಂದಿದೆ.
ಕಳೆದ ಈ ವರ್ಷ ಕೇವಲ ಮೂವತ್ತೇಳು ಕೋಟಿ ರೂಪಾಯಿಯನ್ನ ಗಂಗಾ ಕಲ್ಯಾಣಕ್ಕೆ ಇಟ್ಟಿರೋದು. ಹೆಂಗ್ ಹಂಚಕ್ಕಾಗತ್ತೆ ಇಡೀ ರಾಜ್ಯಕ್ಕೆ? ಒಂದೊಂದು ಗಂಗಾ ಕಲ್ಯಾಣ ಕೊಡಿಯೋರು ಯಾರಿಗೆ ಅಂತ ಅರ್ಜಿ ಕೊಡೋಣ? ನೀವು ಅಪ್ಲಿಕೇಶನ್ ನೂರ ಐವತ್ತು ಇನ್ನೂರು ಬಂದಿದೆ. ಶಾಸಕರು ಏನ್ ಮಾಡ್ತಾರೆ ಪರಿಸ್ಥಿತಿ ಇಂಥ
ಅಲ್ಲ, ಆಯ್ತು, ಈಗ ಹೇಳ್ತಾರೆ ಉತ್ತರ.
ಸರ್, ಆದಿಜಾವ ನಿಗಮ ಒಂದೇ ಟಾರ್ಗೆಟ್, ಭೋವಿ ನಿಗಮ ಒಂದು, ತಾಂಡ ನಿಗಮ ನಾಲ್ಕು.
ಪರಿಸ್ಥಿತಿನಲ್ಲಿ? ಅದಕ್ಕೆ ಹೇಳಿದ್ದು, ನಾನು ಅದಕ್ಕೆ ಹೇಳಿದ್ದು ನಿಮಗೆ ಬದ್ಧತೆ ಇಲ್ಲ ಅಂತ ಸುಮ್ನೆ ಮಾತಾಡ್ತಿದ್ದೀರಿ.
ಏನ್ ಮಾಡಕ್ಕಾಗತ್ತೆ ಸರ್?
ನಾವು ಬಹಳ ಹಂಗೆ ಹಿಂಗೆ ಅಂಬೇಡ್ಕರ್ ಅಂತ ಹೇಳ್ತಿದ್ರಿ.
ಸರ್, ಇದು ನಾ ಈ ಸರ್ಕಾರ
ಏನ್ ಬದ್ಧತೆ ಇದೆ?
ಕುತ್ಕೊಳ್ರಿ, ಎಲ್ಲರೂ ಕುತ್ಕೊಳ್ರಿ.
ಎಸ್ ಸಿ ಮತ್ತು ಎಸ್ ಟಿ
ಯಾರಿಗೆ ಕೊಡೋಣ ಯಾರಿಗೆ
ಅದಕ್ಕೆ ಸಚಿವರೇ ನೀವೇ ಸೆಲೆಕ್ಷನ್ ನೀವೇ ಮಾಡ್ಬಿಡ್ರಿ ಸುಮ್ನೆ.
ಆಯ್ತು, ನೀವು ಕೇಳಿದ್ರೆ ನನಗೂ ಗುರ್ತಿದೆ.
ನೀವು?
ಕುತ್ಕೊಳ್ರಿ, ಎಲ್ಲರೂ ಕುತ್ಕೊಳ್ರಿ, ಹೇಳ್ತಾರೆ, ಉತ್ತರ ಹೇಳ್ತಾರೆ.
ಸೆಲೆಕ್ಷನ್ ಸಚಿವರೇ ಮಾಡ್ಬೇಕಿದ್ರೆ.
ಆಯ್ತು, ಈಗ ಹೇಳ್ತಾರೆ ಮುಂದೆ.
ಅಧ್ಯಕ್ಷರೇ, ನಿಮಗ್ ಗೊತ್ತಿದೆ, ಎಲ್ಲರೂ ಕೂತ್ಕೊಳ್ಳಿ ಅಂತ ಹೇಳಿದ್ರೆ ನಿಗಮನೆ ಬಂದ್ ಮಾಡ್ಬಿಡಿ.
ಕುತ್ಕೊಳ್ರಿ, ಎಲ್ಲರೂ ಕುತ್ಕೊಳ್ರಿ, ದಯವಿಟ್ಟು ಕುತ್ಕೊಳ್ರಿ.
ಒಬ್ರಿಗೆ ತಾನೇ ಕೊಡೋದು, ಒಂದೇನಲ್ಲ ಚಂದ್ರಪ್ಪ.
ಅಲ್ಲ, ಒಂದು ಎರಡು ಕೊಡುವಂತದ್ದು
ಅಲ್ಲ, ಕುತ್ಕೊಳ್ರಿ, ಸಾಕು, ಹೇಳ್ತಾರೆ. ಏನು
ಅಧ್ಯಕ್ಷರೇ,
ಇದೆಯಾ?
ಪ್ರಶ್ನೆ ಹೇಳಿದ ತಕ್ಷಣ ಉತ್ತರ ಕೊಡ್ತಾರೆ, ಕೊಡ್ತಾರೆ.
ನ್ಯಾಯ ಇದೆ ಇದು?
ಮಾನ್ಯ ಅಧ್ಯಕ್ಷರೇ,
ನೀವು ಕುತ್ಕೊಳ್ರಿ,
ಸನ್ಮಾನ್ಯ ಸಭಾಧ್ಯಕ್ಷ,
ನಮಗ್ ನಾಲ್ಕು ಸಾವಿರ ಬಂದವು, ನಾಲ್ಕು ಸಾವಿರ
ಕುತ್ಕೊಳ್ರಮ್ಮ, ಕುತ್ಕೊಳ್ರಿ, ಎಲ್ಲರೂ ಕೂತು.
ಸನ್
ಒಂದು ಕೊಟ್ಟಿದ್ದಾರೆ, ಒಂದು. ಇದು ಯಾರನ್ನು ಯಾರು
ಆಯ್ತಾಯ್ತು,
ನಮ್ಮ
ಕೊಡ್ಬೇಕು ನಾವು? ಯಾಕೆ ನಮ್ಮನ್ನ ನಿಷ್ಠುರ ಮಾಡ್ತೀರಾ? ಆ ಕಾರ್ಪೊರೇಷನ್ ಅಲ್ಲಿ ಮುಚ್ಚಿಬಿಡಿ, ಸರ್ಕಾರ ನೀವ್ ಅಂತ ಕೇಳ್ಬಿಡಿ, ನಮಗ್ ಬೇಗ ಅವಶ್ಯಕತೆ ಇಲ್ಲ.
ಈಗ ಸನ್ಮಾನ್ಯ ಉಪ
ನಾಲ್ಕು ಸಾವಿರ ಅರ್ಜಿ ಬಂದ್ರೆ ಯಾರಿಗೆ ಕೊಡ್ಬೇಕು ನಾವು?
ಸರ್ ಹೇಳಿ.
ಉಪಾಧ್ಯಕ್ಷರೇ, ನಮ್ಮ ಎಲ್ಲಾ ಸದಸ್ಯರು, ಚಂದ್ರಣ್ಣ ಅವರಿಂದ ಎಲ್ಲರೂ ಸದಸ್ಯರು.